ಎಲ್ಲರಿಗೂ ನಮಸ್ಕಾರ, ನಾನು ಸ್ವಾಮಿ. ಇವತ್ತಿನ ಜಾಬ್ ಇನ್ಫಾರ್ಮೇಷನ್ ಬಂದು ಬೆಂಗಳೂರಿನ ಥಣಿಸಂದ್ರ ಲೊಕೇಶನ್ನಲ್ಲಿ ಕೆಲಸ ಇದೆ. ಇದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಇಲ್ಲಿ ಏನು ಕೆಲಸ, ಯಾರನ್ನು ತಗೋತಾರೆ, ಸ್ಯಾಲ್ರಿ ಎಷ್ಟು, ಟೈಮಿಂಗ್ಸ್ ಎಷ್ಟಿರುತ್ತೆ, ಎಲ್ಲ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ. ಈ ಒಂದು ಜಾಬ್ಗೆ ನೀವು ಜಾಯಿನ್ ಆಗೋದಕ್ಕೆ ಇಲ್ಲಿ ಯಾವುದೇ ಥರದ ದುಡ್ಡನ್ನು ನೀವು ಕೊಡೋದು ಇರೋದಿಲ್ಲ, ಇದು ಫ್ರೀ ಜಾಯ್ನಿಂಗ್ ಆಗಿರುತ್ತೆ. ಈ ಒಂದು ಜಾಬ್ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಈ ಒಂದು ಕೆಲಸಕ್ಕೆ ಸಂಬಂಧಪಟ್ಟವರ ಫೋನ್ ನಂಬರ್ನು ಕೂಡ ನಾನು ತಿಳಿಸ್ಕೊಡ್ತೀನಿ, ಹಾಗಾಗಿ ಸ್ಕಿಪ್ ಮಾಡದೇ ಪೂರ್ತಿಯಾಗಿ ನೋಡಿ. ನೀವು ಸ್ಕಿಪ್ ಮಾಡಿದ್ರೆ ನಾನು ಹೇಳುವಂಥ ಫೋನ್ ನಂಬರ್ನ ನೀವು ಮಿಸ್ ಮಾಡ್ಕೋತೀರಾ, ಹಾಗಾಗಿ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ಬನ್ನಿ, ನನಗೆ ಈ ಒಂದು ಜಾಬ್ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಬ್ಲಿಂಕಿಟ್ ಕಂಪ್ನಿನಲ್ಲಿ ಪಿಕ್ಕರ್ ಪ್ಯಾಕರ್ ಕೆಲಸಕ್ಕೆ ಹುಡುಗರುಗಳನ್ನ ಕೆಲಸಕ್ಕೆ ಬೇಕು ಅಂತ ಹೇಳಿದ್ದಾರೆ. ಈ ಒಂದು ಜಾಬ್ ಸಿಗ್ತಾ ಇರೋದು ಓನ್ಲಿ ಫಾರ್ ಬಾಯ್ಸಿಗೆ ಮಾತ್ರ. ಇವ್ರುಗಳ ಎಜುಕೇಷನ್ ಬಂದು 10th pass ಆಗಿರುವಂಥ ಹುಡುಗರುಗಳನ್ನ ಕೇಳಿದ್ದಾರೆ. ಸ್ಯಾಲ್ರಿನ ನೋಡೋದಾದರೆ 18,000 ಸಂಬಳ ಇರುತ್ತೆ, ಪ್ಲಸ್ ನಿಮಗೆ PF, ESI, attendance bonus, OT ಕೂಡ ನಿಮಗೆ ಸಿಗುತ್ತೆ. ಇಲ್ಲಿ ವರ್ಕಿಂಗ್ ಟೈಮಿಂಗ್ಸ್ನ ನೋಡೋದಾದರೆ ನಿಮ್ಗೆ ಇಲ್ಲಿ 8 ಅವರ್ಸು ಡ್ಯೂಟಿ ಇರುತ್ತೆ, ರೊಟೇಷ್ನಲ್ಲು ಶಿಫ್ಟು ನಿಮಗೆ ಕೆಲಸ ಇರುತ್ತೆ. ಈ ಒಂದು ಜಾಬ್ ಸಿಗ್ತಾ ಇರೋದು ಬೆಂಗಳೂರಿನ ಥಣಿಸಂದ್ರ ಲೊಕೇಶನಲ್ಲಿ ಈ ಒಂದು ಜಾಬ್ ಸಿಗ್ತಾ ಇದೆ. ಈ ಒಂದು ಕೆಲಸಕ್ಕೆ ಹೋಗೋದಕ್ಕೆ ಇಂಟ್ರೆಸ್ಟ್ ಇರುವಂಥ ಹುಡುಗರುಗಳು, ನಾನು ಇವಾಗ ನಂಬರ್ನ ಹೇಳ್ತೀನಿ, ಆ ನಂಬರ್ನ ಎಲ್ಲರೂ ನೋಟ್ ಮಾಡ್ಕೊಳ್ಳಿ. 9036623131. ಈ ಒಂದು ನಂಬರ್ಗೆ ಕಾಲ್ ಮಾಡಿ ನಿಮ್ಗೆ ಇನ್ನೇನು ಇನ್ಫಾರ್ಮೇಷನ್ಗಳು ಬೇಕು ತಿಳ್ಕೊಂಡು ಈ ಒಂದು ಕೆಲಸಕ್ಕೆ ಬೇಗ ಬೇಗ ಜಾಯಿನ್ ಆಗಿ. ಈ ಒಂದು ಕೆಲಸಕ್ಕೆ ಹೋಗೋದಕ್ಕೆ ಯಾವುದೇ ಥರದ ದುಡ್ಡಿರೋದಿಲ್ಲ, ಇದು ಫ್ರೀ ಜಾಯ್ನಿಂಗ್ ಆಗಿರುತ್ತೆ. ಇದಿಷ್ಟು ಈ ಒಂದು ಜಾಬ್ ಇನ್ಫಾರ್ಮೇಷನ್ ಆಗಿತ್ತು. ಇದೇ ರೀತಿ ಫ್ರೀ ಜಾಬ್ ಇನ್ಫಾರ್ಮೇಷನ್ಗಳಿಗಾಗಿ ಮರೀದೇನೆ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಆನ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ನೋಡ್ತಾ ಇರಿ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಗೆ ಗೊತ್ತಿರೋ ಫ್ರೆಂಡ್ಸ್ಗಳು ಯಾರಾದರೂ ಜಾಬ್ ಸರ್ಚ್ ಮಾಡ್ತಾಯಿದ್ರೆ ಅಂಥವ್ರಿಗೆಲ್ಲ ಈ ಒಂದು ವಿಡಿಯೋನ ಶೇರ್ ಮಾಡಿ. ನೀವು ಒಬ್ಬರೇ ನೋಡಿ ಸುಮ್ಮನಾಗಬೇಡಿ, ಅವ್ರಿಗೂ ಕೂಡ ಈ ಒಂದು ಕೆಲಸದ ಬಗ್ಗೆ ತಿಳಿಸಿ. ನೋಡಿದ್ದಕ್ಕೆಲ್ಲರಿಗೂ thank you.